ಮನೆ ಕಳವು, ಕದ್ದ ಮಾಲಿನೊಂದಿಗೆ ಕಳ್ಳರ ಬಂಧನ. ಲಿಂಗಸಗೂರು ಪಟ್ಟಣದಲ್ಲಿ ಹದಿನೈದು ದಿನಗಳ ಹಿಂದೆ ಎಸ್ಎಲ್ವಿ ಲಾಡ್ಜ್ ಹಿಂದೆ ವಾಸವಾಗಿದ್ದ ಬಿರಾದಾರ್ ಕುಟುಂಬ ಮನೆಗೆ ಬೀಗ ಹಾಕಿ ತಿರುಪತಿ ದೇವರ ವೆಂಕಟೇಶ್ವರನ ದರ್ಶನಕ್ಕೆ ಹೋಗಿದ್ರು. ಮನೆಯಲ್ಲಿ ಯಾರಿಲ್ಲದನ್ನ ಗಮನಿಸಿ ಬೀಗ ಮುರಿದು ಒಳನುಗ್ಗಿದ ಕಳ್ಳರು ಕೃತ್ಯ ಎಸಗಿ ಸುಮಾರು ಮೂರು ಲಕ್ಷ ಐದು ಸಾವಿರ ಮೌಲ್ಯದ ನಗ ನಾಣ್ಯ ದೋಚಿ ಮನೆ ಮಾಲೀಕರಿಗೆ ತಿರುಪತಿ ವೆಂಕಟೇಶ್ವರನ ಮೂರು ನಾಮ ಹಾಕಿ ಪರಾರಿಯಾಗಿದ್ರು. ಆದ್ರೆ ನಮ್ಮ ಕರ್ನಾಟಕ ಪೊಲೀಸರು ಸುಮ್ಮನಿರ್ಬೇಕಲ್ಲ. ಕಳುವಿನ ಮನೆಯ ಮಾಲೀಕ ಗುರುಲಿಂಗಪ್ಪ ಬಿರಾದಾರ್ ನೀಡಿದ ದೂರಿನನ್ವಯ ಬೆನ್ನತ್ತಿದ ಪೊಲೀಸರು ರಾಯಚೂರು ಅಡಿಷನಲ್ ಎಸ್ಪಿ ಮತ್ತು ರಾಯಚೂರು ಅಡಿಷನಲ್ ಎಸ್ಪಿ ಟು ಹಾಗೂ ಲಿಂಗಸಗೂರು ಡಿವೈಎಸ್ಪಿ ಮಾರ್ಗದರ್ಶನದಲ್ಲಿ ರಚನೆಗೊಂಡ ತಂಡ ಲಿಂಗಸಗೂರು ಸಿಪಿಐ ಪುಂಡಲೀಕ ಪಟ್ಟಾತರ್ ನೇತೃತ್ವದಲ್ಲಿ ಮುಖ್ಯ ಪೇದೆ ಈರಣ್ಣ, ಪೇದೆ ಸೋಮಪ್ಪ, ಎಎಚ್ಸಿ ಅಮರೇಶ್ ಕಂಡ್ರಿ ತಂಡ ಬಲೆ ಬೀಸಿ ಕ್ರಿಮಿನಲ್ ರಾಜಾ ಸಾಬ್ ನದಾಫ್ನನ್ನ ಬಂಧಿಸಿ ಬಂಧಿತನಿಂದ ಕದ್ದ ಬಂಗಾರದ ತಾಳಿ, ಚೈನ್, ನಕ್ಲೇಸ್, ಸುತ್ತುಂಗುರ, ಒಡವೆಗಳು ಮತ್ತು ಮೂವತ್ತೈದು ಸಾವಿರ ನಗದು ಹಣ ಸೇರಿದಂತೆ ಹೀಗೆ ಒಟ್ಟು ಮೂರು ಲಕ್ಷ ಐದು ಸಾವಿರ ಮೌಲ್ಯದ ನಗನಾಣ್ಯ ಸೇರಿದಂತೆ ಹೆಚ್ಚುವರಿ ನಾಲ್ಕು ಲಕ್ಷ ಹಣ ಜಪ್ತಿ ಮಾಡಿಕೊಂಡು ಪ್ರಕರಣ ಭೇದಿಸಿದ್ದಾರೆ. ಈ ತಂಡದ ಪತ್ತೆ ಕಾರ್ಯ ಸೇವೆಯನ್ನ ಪ್ರಶಂಸಿಸಿ ರಾಯಚೂರು ಎಸ್ಪಿ ಎಂ ಪುಟ್ಟ ಮಾದಯ್ಯ ನಗದು ಬಹುಮಾನ ನೀಡಿ ಉತ್ತೇಜಿಸಿದ್ದಾರೆ. Anand Turbihal, N K S T V four news, Lingasugur.